ತಾಲೂಕಿನ ಹಿಟ್ಟಿನಹಳ್ಳಿ ಕೊಪ್ಪಲು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನಿರ್ದೇಶಕರ ಹನ್ನೊಂದನೇ ಸ್ಥಾನಗಳಿಗೆ ಭಾನುವಾರ ನಡೆದ ಚುನಾವಣೆಯಲ್ಲಿ ಆರು ಸ್ಥಾನಗಳನ್ನು ಗೆಲ್ಲುವ ಮೂಲಕ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಮತ್ತೊಮ್ಮೆ ಸರ್ಕಾರ ಸಂಘದ ಸಹಕಾರ ಸಂಘದ ಆಡಳಿತ ತಮ್ಮ ಕೈವಶ ಮಾಡಿಕೊಂಡಿದ್ದಾರೆ. ಒಟ್ಟು ಹನ್ನೊಂದು ಸ್ಥಾನಗಳಿಗೆ ಇಪ್ಪತ್ತೆರಡು ಮಂದಿ ಸ್ಪರ್ಧಿಸಿದ್ದು, ಕಾಂಗ್ರೆಸ್ ಹಾಗೂ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳ ನಡುವೆ ತೀವ್ರ ಪೈಪೋಟಿ ನಡೆದಿತ್ತು. ಭಾನುವಾರ ಸಾಯಂಕಾಲ ನಾಲ್ಕು ಗಂಟೆಯವರೆಗೂ ಮತದಾನ ನಡೆದು ನಂತರ ರಾತ್ರಿ ಎಂಟು ಮೂವತ್ತರವರೆಗೂ ನಡೆದ ಮತ ಎಣಿಕೆಯಲ್ಲಿ ಅಂತಿಮವಾಗಿ ಸಾಮಾನ್ಯ ಕ್ಷೇತ್ರದಿಂದ Hittinahalli Koppalu H V Basavesh Rudragowda, M C Balaraju, Haladahalli Kantharaju, Handenakoppalu ಗ್ರಾಮದ ಕೆಬಿ ಬೋರಲಿಂಗೇಗೌಡ, ಹಿಟ್ಟಿನಹಳ್ಳಿಯ ಎಚ್ಕೆ ಶಿವಕುಮಾರ್, ಮಹಿಳಾ ಮೀಸಲು ಕ್ಷೇತ್ರದಿಂದ ಹಿಟ್ಟಿನಹಳ್ಳಿ ಕೊಪ್ಪಲು ಗ್ರಾಮದ ಸಿಡಿ ಅನಿತಾ, ಎಚ್ಎಂ ಭಾಗ್ಯ, ಹಿಂದುಳಿದ ಎ ವರ್ಗದಿಂದ ಭೀಮನಹಳ್ಳಿಯ ಕರಿಯಯ್ಯ, ಹಿಂದುಳಿದ ಬಿ ವರ್ಗದಿಂದ ಎಚ್ಆರ್ ಪ್ರಮೋದ್ ಕುಮಾರ್, ಸಾಲಗಾರರಲ್ಲದ ಕ್ಷೇತ್ರದಿಂದ ಎಚ್ಇ ಮೋಹನ್ ಕುಮಾರ್ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಗಳು ತಾಲೂಕು ಸಿಡಿಒ ರಾಮಕೃಷ್ಣ ಘೋಷಿಸಿದರು. ಸಹಕಾರ ಸಂಘದ ಸಿಇಒ ಹೊನ್ನೇಗೌಡ ಈ ವೇಳೆ ಹಾಜರಿದ್ದರು. ಇದೇ ಚುನಾವಣೆಯಲ್ಲಿ ಯಾರೊಬ್ಬರಿಗೆ ಲಾಟರಿ ಮೂಲಕ ವಿಜಯಲಕ್ಷ್ಮಿ ಒಲಿದ ಪ್ರಸಂಗ ಸಹ ಜರುಗಿತು. ಸಾಮಾನ್ಯ ಕ್ಷೇತ್ರಕ್ಕೆ ಸ್ಪರ್ಧಿಸಿದ ಬೋರಲಿಂಗೇಗೌಡ ಹಾಗೂ ವೀರೇಗೌಡ ತಲಾ ಎಂಟುನೂರ ನಲವತ್ತೆರಡು ಮತಗಳನ್ನು ಪಡೆದ ಹಿನ್ನೆಲೆಯಲ್ಲಿ ಲಾಟರಿ ನಡೆಸಿದಾಗ ಬೋರಲಿಂಗೇಗೌಡರವರಿಗೆ ವಿಜಯಲಕ್ಷ್ಮಿ ಒಲಿಯಿತು. ಇದರೊಂದಿಗೆ ಕಾಂಗ್ರೆಸ್ ಬೆಂಬಲಿತ ಬಲ ಆರಕ್ಕೆ ಏರಿದ್ದರೆ, ಜೆಡಿಎಸ್ ಬೆಂಬಲಿತರ ಸಂಖ್ಯೆ ಐದಕ್ಕೆ ಇಳಿಯಿತು. ಫಲಿತಾಂಶ ಘೋಷಣೆಯಾಗುತ್ತಿದ್ದಂತೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಭಾರೀ ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರು. ಜೊತೆಗೆ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಸೇರಿದಂತೆ ಕಾಂಗ್ರೆಸ್ ಮುಖಂಡರ ಪರ ಜಯ ಘೋಷಗಳನ್ನು ಕೂಗಿದರು. ನೂತನ ನಿರ್ದೇಶಕರುಗಳನ್ನು ಭಾರೀ ಹಾರ ತುರಾಯಿಗಳೊಂದಿಗೆ ಅಭಿನಂದಿಸಿದರು. ಈ ವೇಳೆ ಮಾತನಾಡಿದ ಹ್ಯಾಟ್ರಿಕ್ ಗೆಲುವು ಸಾಧಿಸಿದ ನೂತನ ನಿರ್ದೇಶಕರು, ಕಾಂಗ್ರೆಸ್ ಮುಖಂಡರೂ ಆದ ಎಚ್ ಬಿ ಬಸವೇಶ್ ಅವರು, ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಆರು ಮಂದಿ ನಿರ್ದೇಶಕರು ಆಯ್ಕೆಯಾಗಿದ್ದು, ಈ ಗೆಲುವಿಗಾಗಿ ಶ್ರಮಿಸಿದ ಎಲ್ಲ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರಿಗೆ ತಮ್ಮ ಧನ್ಯವಾದ ಅರ್ಪಿಸುವುದಾಗಿ ತಿಳಿಸಿದರು.
ಮೂರು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದಂಥ ಹಿಟ್ಟಳ್ಳಿ ಕೊಪ್ಪಲು ವಿವಿಧ ಉದ್ದೇಶ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಚುನಾವಣೆಯಲ್ಲಿ ಈ ದಿನ ನಾವು
ಅವ್ರು ಮಾತಾಡಲಿ ದೊಡ್ಡವರು.
ಒಟ್ಟು ಹನ್ನೊಂದು ಜನ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ವಿ. ಅದರಲ್ಲಿ ಆರು ಜನ ಅಭ್ಯರ್ಥಿಗಳು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಈ ದಿನ ಜಯಗಳಿಸಿದ್ದೀವಿ. ಈ ಚುನಾವಣೆಯ ಗೆಲುವು ಇಲ್ಲಿರೋ ಕಾರ್ಯಕರ್ತರಿಗೆ ಎಲ್ರಿಗೂ ಸಲ್ಲುತ್ತೆ.
ಶಾಂತಿ ಶಾಂತಿ.
ಹಾಗಾಗಿ ಈ ಚುನಾವಣೆಗೆ ದುಡಿದಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೂ, ಎಲ್ಲ ಗ್ರಾಮದ ಸಹಕರಿಸಿದಂಥ ಮತದಾರ ಬಂಧುಗಳಿಗೂ ನಮ್ಮ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀವಿ.
ಕಾಂಗ್ರೆಸ್ ಕಾಂಗ್ರೆಸ್
ಹೌದು.
ಲಾಸ್ಟ್ ಟೈಮ್ ಕೂಡ ಕಾಂಗ್ರೆಸ್ ಇತ್ತಲ್ವ?
ಆ ಕಳೆದ ಮೂರು ಬಾರಿಯಿಂದ ಎರಡು ಸಾವಿರದ ಹತ್ತನೇ ಇಸ್ವಿಯಿಂದಲೂ ಇಲ್ಲಿವರೆಗೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳೇ ಚುನಾವಣೆ ಜಯಗಳಿಸ್ತಾ ಇದ್ರು.
ಕಾಂಗ್ರೆಸ್. ಹಾಂ, ಎಸ್.
ಕಳೆದ ಕಳೆದ ಹದಿನೈದು ವರ್ಷದಲ್ಲಿ ಹನ್ನೆರಡೂವರೆ ವರ್ಷ ನಾನು ಈ ಸಂಸ್ಥೆಯ ಈ ವರ್ಷ ನಿರ್ದೇಶಕನಾಗಿ ನಾನು ಸೇವೆ ಸಲ್ಲಿಸಿದ್ದೆ ಮೂರು ಬಾರಿ. ನಾಲ್ಕನೇ ಬಾರಿ ಕೂಡ ಮತದಾರ ಬಂಧುಗಳು ನಮ್ಮ ಅಭ್ಯರ್ಥಿಗಳ ಪರವಾಗಿ ಅತ್ಯಧಿಕ ಮತಗಳನ್ನು ನೀಡಿ ಜಯಗಳಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ.
ಈ
ಬಾರಿ ಇದು
ಹತ್ತರಿಂದ ಸರ್, ಎಷ್ಟನೇ ಇಸ್ವಿಯಿಂದ
ಎರಡು ಸಾವಿರದ ಹತ್ತನೇ ಇಸ್ವಿಯಿಂದ ಹಾ ಸತತವಾಗಿ.
ಕಂಟಿನ್ಯೂ ಆಗಿ ಇದಾಗ್ತಾ?